ಎಲ್ಲರಿಗೂ ನಮಸ್ಕಾರಗಳು. ಎಂಟನೇ ತರಗತಿ ಟೆಕ್ಸ್ಟ್ ಬುಕ್ ಕನ್ನಡ ಪಾಠ ಎರಡು ಕನಸು ಮತ್ತು ಸಂದೇಶ. ಈ ಪಾಠದ ಪ್ರತಿಯೊಂದು ಕನ್ನಡ ಗ್ರಾಮರ್ ನಿಮಗೆ ಈ ಪಾಠದ ಪ್ರತಿಯೊಂದು ಕನ್ನಡಕ್ಕೆ ಸಂಬಂಧಪಟ್ಟಂಥ ಪ್ರತಿಯೊಂದು ಸ್ವಂತ ವಾಕ್ಯ, ಗ್ರಾಮರ್ಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ವಿರುದ್ಧಾರ್ಥಕ ಪದಗಳು ಈ ಪಾಠ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಯಾವುದೇ ವಿಡಿಯೋ ಬೇಕಾದರೂ ಕಮೆಂಟ್ ಮೂಲಕ ತಿಳಿಸಿ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ದಿಟ್ಟಿಸು, ತಾಯಿ ತನ್ನ ಮಗುವನ್ನು ದಿಟ್ಟಿಸಿ ನೋಡುತ್ತಾಳೆ. ಪವಾಡ ಸದೃಶ, ನನ್ನ ಅಜ್ಜಿ ಅಪಘಾತದಲ್ಲಿ ಪವಾಡ ಸದೃಶ ರೀತಿಯಲ್ಲಿ ಬದುಕುಳಿದಳು. ಸವಿನಿದ್ದೆ, ನನಗೆ ತುಂಬ ಖುಷಿಯಾದಾಗ ನನಗೆ ಸವಿನಿದ್ದೆ ಬರುತ್ತದೆ. ಅಹಿಂಸೆ, ಮಹಾತ್ಮ ಗಾಂಧೀಜಿಯವರು ಅಹಿಂಸೆಯನ್ನು ಪ್ರತಿಪಾದಿಸಿದರು. ಸತ್ಕಾರ್ಯ, ನಾವು ಜೀವನದಲ್ಲಿ ಸತ್ಕಾರ್ಯ ಮಾಡಬೇಕು. ಇನ್ನು ಕೆಳಗಿನ ಪದಗಳಿಗೆ ತತ್ಸಮ ತದ್ಭವಗಳನ್ನು ಬರೆಯಿರಿ. ಸಹಸ್ರ ಅಂದ್ರೆ ಸಾಸಿರ, ದಿಟ್ಟಿ ದೃಷ್ಟಿ, ಸೃಷ್ಟಿ ಶಿಷ್ಟ ಸಿಟ್ಟ, ಕ್ಷಣ ಕ್ಷಣ, ಧರ್ಮ ಧಮ್ಮ, ಪಯಣ ಪ್ರಯಾಣ, ಆಗಸ ಆಕಾಶ, ಯುದ್ಧ ಜುದ್ಧ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಕೃತಜ್ಞತೆ ಕೃತಜ್ಞತೆ, ದಯೆ ನಿರ್ದಯ, ಸತ್ಕಾರ್ಯ ದುಷ್ಕಾರ್ಯ, ಅನಿರೀಕ್ಷಿತ ನಿರೀಕ್ಷಿತ, ಅದೃಷ್ಟ ದುರಾದೃಷ್ಟ, ಹಿಂಸೆ ಅಹಿಂಸೆ, ಅಸಹನೆ ಸಹನೆ. ಬಿಡಿಸಿ ಬರೆಯಿರಿ. ನೆಲಕ್ಕಪ್ಪಳಿಸು, ನೆಲಕ್ಕೆ ಪ್ಲಸ್ ಅಪ್ಪಳಿಸು. ಅಂಗಾಂಗ, ಅಂಗ ಪ್ಲಸ್ ಅಂಗ ಅಂಗಾಂಗ. ದಿಗಂತ, ದಿಕ್ ಪ್ಲಸ್ ಅಂತ ದಿಗಂತ. ಅತ್ಯಂತ, ಅತಿ ಪ್ಲಸ್ ಅಂತ ಅತ್ಯಂತ. ದಿಗ್ವಿಜಯ, ದಿಕ್ ಪ್ಲಸ್ ವಿಜಯ ದಿಗ್ವಿಜಯ. ಕಳೆಕುಂದ, ಕಳೆ ಪ್ಲಸ್ ಕುಂದ ಕಳೆಗುಂದ. ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಯುದ್ಧ, ಸಮರ, ಕಾಳಗ. ಭೂಮಿ, ಇಳಿ, ಧರೆ. ಆರಾಧಿಸು, ಪೂಜಿಸು, ಸ್ಮರಿಸು. ಯಾತನೆ, ನೋವು, ಸಂಕಟ. ಒಂದೇ ಪದಕ್ಕೆ ನಾವು ಹಲವಾರು ಸ್ವಂತ ವಾಕ್ಯಗಳನ್ನು ಮಾಡ್ಬೋದು. ಈ ಪದಗಳನ್ನು ಕೂಡ ನಾವು ಸ್ವಂತ ವಾಕ್ಯದಲ್ಲಿ ಬರೆಯಬಹುದು. ದಿಟ್ಟಿಸು, ಗುರುಗಳು ನನ್ನನ್ನೇ ದಿಟ್ಟಿಸಿ ನೋಡುತ್ತಿದ್ದರು. ಪವಾಡ ಸದೃಶ, ಅಪಘಾತದಲ್ಲಿ ಕೆಲವರು ಪವಾಡ ಸದೃಶ ರೀತಿಯಲ್ಲಿ ಪಾರಾಗಿ ಬರುವುದಿದೆ. ಸವಿನಿದ್ದೆ, ಬೆಳಗಿನ ಜಾವ ನಾವು ಸವಿನಿದ್ದೆಯಲ್ಲಿರುತ್ತೇವೆ. ಅಹಿಂಸೆ, ಅಹಿಂಸೆಯು ನಮ್ಮ ಮೂಲ ಮಂತ್ರವಾಗಬೇಕು. ನಿಮಗೂ ಕೂಡ ಈ ಪಾಠದ ಕನ್ನಡಕ್ಕೆ ಸಂಬಂಧಪಟ್ಟಂಥ ಈ ಪಾಠದ ಪ್ರತಿಯೊಂದು ವ್ಯಾಕರಣಕ್ಕೆ ವ್ಯಾಕರಣ, ಗ್ರಾಮರ, ಸ್ವಂತ ವಾಕ್ಯ ಎಲ್ಲವೂ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.